ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ star chandru ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಮ್ಮ ಅಭ್ಯರ್ಥಿ 100ಕ್ಕೆ 100ರಷ್ಟು ಲೋಕಸಭಾ ಅಖಾಡದಲ್ಲಿ ಗೆದ್ದೇ ಗೆಲ್ತಾರೆ. mandya ದಲ್ಲಿ ಮಾಜಿ ಶಾಸಕ HB Ramu ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. mandya ಕ್ಷೇತ್ರದಲ್ಲಿ ಜನರಿಂದ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳಿಂದಾಗಿ ಕಟ್ಟ ಕಡೆಯ ಜನರಿಗೂ ಕೂಡ ರಾಜ್ಯದಲ್ಲಿ ಸಾಕಷ್ಟು ಅನುಕೂಲವಾಗಿದೆ. ನಮ್ಮ ಜಿಲ್ಲೆಯ ಜನರು ಹೊಸ ಮುಖಕ್ಕೆ ಮಣೆ ಹಾಕ್ತಾರೆ ಈ ಬಾರಿ ಅಂತ. ಅಲ್ಲದೆ ನಮ್ಮ ಅಭ್ಯರ್ಥಿ ಕೂಡ ಈ ಬಾರಿ ಈಸಿಯಾಗಿ ಗೆಲುವನ್ನು ಸಾಧಿಸ್ತಾರೆ ಅಂತ HB Ramu ಮಾತನಾಡಿದ್ದಾರೆ.
ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ಚೆಲುವಣ್ಣವರು, ದರ್ಶನ್ ಪುಟ್ಟಣ್ಣವರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತದಿಂದ ನಾನು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ದಯಮಾಡಿ ನನಗೆ ಸಹಕರಿಸಿ. ನಾವು ದರ್ಶನ್ ಪುಟ್ಟಣ್ಣವ್ರಿಗೆ ಹೆಚ್ಚು ಮತ ಕೊಟ್ಟು ಗೆಲ್ಲಿಸಿ ತರ ನನ್ನ ಗೆಲ್ಲಿಸಿ ನಿಮ್ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನಮ್ಮ ಸರ್ಕಾರ ಬರೋದಕ್ಕಿಂತ ಮೊದಲೇ 5 ಗ್ಯಾರಂಟಿ ಕೊಟ್ಟಿತ್ತು. 5 ಗ್ಯಾರಂಟಿನೂ ಅನುಷ್ಠಾನಕ್ಕೆ ತಂದಿದೆ. ಅದೇ ರೀತಿ ಸೆಂಟ್ರಲ್ ಇಂದ ಗೌರ್ಮೆಂಟ್ ಬಂದ್ರೆ 25 ಗ್ಯಾರಂಟಿ ಕೊಟ್ಟಿದೆ. 25 ಗ್ಯಾರಂಟಿನ ಅನುಷ್ಠಾನಕ್ಕೆ ತರಬೇಕಾದ್ರೆ ನನ್ನ ಗೆಲ್ಲಿಸಿ ದರ್ಶನ್ ಪುಟ್ಟಣ್ಣವ್ರನ್ನ ಕೈ ಬಲಪಡಿಸಿ ಅವ್ರ ಜೊತೆ ನೋಡಿ ನಾನು ಕೆಲಸ ಮಾಡ್ತೀನಿ. ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನಾನು ದುಡ್ಡು ಮಾಡಕ್ಕೆ ಅಂತ ಬರಲಿಲ್ಲ ರಾಜಕೀಯ, ನಿಮ್ಮ ಸೇವೆ ಮಾಡಕ್ಕೆ ಅಂತ ಬಂದಿದ್ದೀನಿ. ಒಂದು ಅವಕಾಶ ಕೊಡಿ, ನನ್ ಗೆಲ್ಸಿ. ನನ್ನ ಹಸ್ತದ ಗುರುತು ಸೀರಿಯಲ್ ನಂಬರ್ 2 ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ನನ್ ಗೆಲ್ಸ್ಬೇಕಂತ ಹೇಳಿ ಮಾತಾಡಿ ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ಚೆಲುವಣ್ಣವರು, ದರ್ಶನ್ ಪುಟ್ಟಣ್ಣವರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತದಿಂದ ನಾನು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ದಯಮಾಡಿ ನನಗೆ ಸಹಕರಿಸಿ. ನಾವು ದರ್ಶನ್ ಪುಟ್ಟಣ್ಣವ್ರಿಗೆ ಹೆಚ್ಚು ಮತ ಕೊಟ್ಟು ಗೆಲ್ಲಿಸಿ ತರ ನನ್ನ ಗೆಲ್ಲಿಸಿ ನಿಮ್ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನಮ್ಮ ಸರ್ಕಾರ ಬರೋದಕ್ಕಿಂತ ಮೊದಲೇ 5 ಗ್ಯಾರಂಟಿ ಕೊಟ್ಟಿತ್ತು. 5 ಗ್ಯಾರಂಟಿನೂ ಅನುಷ್ಠಾನಕ್ಕೆ ತಂದಿದೆ. ಅದೇ ರೀತಿ ಸೆಂಟ್ರಲ್ ಇಂದ ಗೌರ್ಮೆಂಟ್ ಬಂದ್ರೆ 25 ಗ್ಯಾರಂಟಿ ಕೊಟ್ಟಿದೆ. 25 ಗ್ಯಾರಂಟಿನ ಅನುಷ್ಠಾನಕ್ಕೆ ತರಬೇಕಾದ್ರೆ ನನ್ನ ಗೆಲ್ಲಿಸಿ ದರ್ಶನ್ ಪುಟ್ಟಣ್ಣವ್ರನ್ನ ಕೈ ಬಲಪಡಿಸಿ ಅವ್ರ ಜೊತೆ ನೋಡಿ ನಾನು ಕೆಲಸ ಮಾಡ್ತೀನಿ. ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನಾನು ದುಡ್ಡು ಮಾಡಕ್ಕೆ ಅಂತ ಬರಲಿಲ್ಲ ರಾಜಕೀಯ, ನಿಮ್ಮ ಸೇವೆ ಮಾಡಕ್ಕೆ ಅಂತ ಬಂದಿದ್ದೀನಿ. ಒಂದು ಅವಕಾಶ ಕೊಡಿ, ನನ್ ಗೆಲ್ಸಿ. ನನ್ನ ಹಸ್ತದ ಗುರುತು ಸೀರಿಯಲ್ ನಂಬರ್ 2 ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ನನ್ ಗೆಲ್ಸ್ಬೇಕಂತ ಹೇಳಿ ಮಾತಾಡಿ ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು, ಚೆಲುವಣ್ಣವರು, ದರ್ಶನ್ ಪುಟ್ಟಣ್ಣವರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತದಿಂದ ನಾನು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ದಯಮಾಡಿ ನನಗೆ ಸಹಕರಿಸಿ. ನಾವು ದರ್ಶನ್ ಪುಟ್ಟಣ್ಣವ್ರಿಗೆ ಹೆಚ್ಚು ಮತ ಕೊಟ್ಟು ಗೆಲ್ಲಿಸಿ ತರ ನನ್ನ ಗೆಲ್ಲಿಸಿ ನಿಮ್ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನಮ್ಮ ಸರ್ಕಾರ ಬರೋದಕ್ಕಿಂತ ಮೊದಲೇ 5 ಗ್ಯಾರಂಟಿ ಕೊಟ್ಟಿತ್ತು. 5 ಗ್ಯಾರಂಟಿನೂ ಅನುಷ್ಠಾನಕ್ಕೆ ತಂದಿದೆ. ಅದೇ ರೀತಿ ಸೆಂಟ್ರಲ್ ಇಂದ ಗೌರ್ಮೆಂಟ್ ಬಂದ್ರೆ 25 ಗ್ಯಾರಂಟಿ.